ನೀವು ಆಗಾಗ ಒಂದೊಂದಷ್ಟು ಮಾತಾಡ್ತಿರ್ತೀರಿ, ಏನಂದರೆ ಕನ್ನಡಿಗ ಗಟ್ಟಿಯಾಗದ ಹೊರತು ಕನ್ನಡ ಗಟ್ಟಿಯಾಗಲ್ಲ ಅಂತ. ಬಹುಶಃ ನಿಮಗೆ ಅನಿಸಿದೆಯಾ ಕನ್ನಡ ವೀಕ್ ಆಗಿದೆ ಅಂತ ಈಗ ಇತ್ತೀಚೆಗೆ?
100% ಆಗಿದೆ.
ಹಾಂ.
100% ಆಗಿದೆ.
ಹ್ಞೂ.
ಏನಾಗಿದೆ ಸಮಸ್ಯೆಗಳು, ನಮ್ಮಲ್ಲಿ ಉದ್ಯಮಗಳು ಜಾಸ್ತಿ ಶುರುವಾದವು.
ಓಕೆ.
ಆದರೆ ಆ ಉದ್ಯಮದಾರರೆಲ್ಲರೂ ಕೂಡ ಹೊರಗಡೆ ಬರೋದು, ಪರಭಾಷಿಕರು.
ಪರಭಾಷಿಗರು.
ಇಲ್ಲಿನವ್ರು ಏನಾದರೂ ಸರ್ವಿಸ್ ಪ್ರೊವೈಡರ್ಸ್ ಅಂತ ಆದರು, ಸೇವಾ ಪೂರೈಕೆದಾರರು ಅಂತ ಹೇಳ್ಬಿಟ್ಟು.
ಹ್ಞೂ.
ಈಗ ಅವನು ಯಾರೋ ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾನಂದರೆ ಅಲ್ಲಿ ನಮ್ಮ ಸೆಕ್ಯೂರಿಟಿ ನಮ್ಮದು, ಅವ್ನು ಕನ್ಸ್ಟ್ರಕ್ಷನ್ ಇದ್ದರೆ ಹೌಸ್ ಕೀಪಿಂಗ್ ನಮ್ಮದು, ಅವ್ನು ಕನ್ಸ್ಟ್ರಕ್ಷನ್ ಆದರೆ ಸ್ಟೀಲ್ ಕೊಡೋನು ನಾವು.
ನಮ್ಮದು, ಹೌದು, ಕರೆಕ್ಟ್. ನಮ್ಮದು, ಹೌದು.
ಅವಾಗ ಏನಾಗ್ತದೆ, ಅವನ ಭಾಷೆಗೆ ನಾವು ಕೈ ಕಟ್ಟಿ ಹಿಂಗೆ ನಿಂತ್ಕೊಳ್ಳೋದು.
ಹ್ಞೂ
ಅವನು ತಮಿಳ್ ವಾಡಾ ಪೋಡ ಅಂತಂದರೆ ಆಮ ಸರ್ ಆಮ ಸರ್ ಅಂತ ಹೇಳಿ ಬರೋದು. ಅವನು ಹಿಂದಿಯಲ್ಲಿ ಏನಾದರೂ ಆವೋ ಬೈ ಜಾವೋ ಬೈ ಅಂದರೆ ಠೀಕೆ ಸರ್ ಅಂದ್ಕೊಂಡು ಬರೋದು.
ಹ್ಞೂ
ಹಿಂಗಾಗ್ತಿತ್ತು.
ಹ್ಞೂ
ಸಾಫ್ಟ್ವೇರ್ ಕಂಪ್ನಿಗಳಲ್ಲಾಯಿತು, ಗಾರ್ಮೆಂಟ್ ಇಂಡಸ್ಟ್ರಿಯಲ್ಲಾಯಿತು, ಹಾಸ್ಪಿಟಲ್ಸಲ್ಲಾಯಿತು, ಸೊ ಸರ್ಕಾರಿ ಇಲಾಖೆಗಳಲ್ಲಾಯಿತು. ಸೆಂಟ್ರಲ್ ಗೌರ್ಮೆಂಟ್ ಇಲಾಖೆಗಳಲ್ಲಿ ಕಂಪ್ಲೀಟ್ ಹಿಂದಿಯವರು ಬಂದು ತುಂಬಿಕೊಂಡ್ರು. ಸೊ ಹೋಟೆಲ್ ಇಂಡಸ್ಟ್ರಿಯಲ್ಲಾಯಿತು. ಇವತ್ತು ಕೋರಮಂಗಲ ಅಂತ ಒಂದು ಕ್ಷೇತ್ರಕ್ಕೆ ಬಂದರೆ ನಿಮಗೆ 300 ಬೇರೆ ಬೇರೆ ಹೋಟೆಲ್ಸ್ ಇದ್ದಾವೆ.
ಹ್ಞೂ ಹ್ಞೂ.
ನಿಮಗೆ ಯಾವ ದೇಶದ ಹೋಟೆಲ್ ಬೇಕೋ ಕೋರಮಂಗಲದಲ್ಲಿ ಸಿಗುತ್ತೆ, BTM ಲೇಔಟಲ್ಲಿ. ಯಾವ ಹೋಟೆಲ್ ಬೇಕು, ಯಾವ ದೇಶದ ಬೇಕು ಕೇಳಿ ನಿಮ್ಗೆ ಅಲ್ಲಿ ಸಿಗುತ್ತೆ.
ಒಬ್ಬ.
ಸೊ ಅಲ್ಲೆಲ್ಲ ಯಾರಿದ್ದಾರೆ ಅಂತಂದರೆ ಅವರವರೇ.
ಹ್ಞೂ
ನೀವು ಹೋಗಿ ಅಲ್ಲಿ ಕನ್ನಡದ ವಿಷಯ ಮಾತನಾಡಿದರೆ 100% ನಿಂಗೆ ಗೌರವ ಇಲ್ಲ. ಅದಕ್ಕೆ ಅಲ್ಲಿ ಕನ್ನಡದಲ್ಲಿ ಅವನು ಹಾಕಿದ್ದ ಕನ್ನಡವಾಲ ಹಾಕಿದ್ದು ಕೋರಮಂಗಲದಲ್ಲಿ ಅವನ ಬೋರ್ಡು.
ಹ್ಞೂ.
ಯಾಕೆಂದರೆ ಅವನಿಗೆ ಕನ್ನಡಿಗನೇ ಕಾಣ್ತಾ ಇರಲಿಲ್ಲ ಎಲ್ಲೂ ಕೂಡ. ಓ, ಇದು ನಮ್ಮದೇ ಅಖಾಡ ಅಂತ ಅಂದ್ಕೊಂಬಿಟ್ಟ ಅವನು.
ಅನ್ಕೊಂಬಿಟ್ರು.
ಆಮೇಲೆ ಎರಡನೇದು, ಇವರ ಎಲ್ಲರೂ ಕೂಡ 10 ವರ್ಷ ಆಗಿದೆ, 5 ವರ್ಷ ಆಗಿದೆ, 20 ವರ್ಷ ಆಗಿದೆ, ಬಟ್ ಒಬ್ಬರೂ ಕೂಡ ಕನ್ನಡ ಮಾತಾಡೋ ಸ್ಥಿತಿಯಲ್ಲಿಲ್ಲ.
ಹ್ಞೂ
ಯಾಕೆಂದರೆ ಸರ್ ಹಮ್ ಲೋಗ್ ಕೋ ಜರೂರತೆ ನಹೀ ಸರ್, ಸಬ್ ಲೋಗ್ ಹಿಂದಿ ಬಾತ್ ಕರ್ತಾ ಹೈ ಅಂತಾರೆ.
ಹ್ಞೂ ಹ್ಞೂ.
ಸೊ ಯಾಕೆಂದರೆ ನಾವೆಲ್ಲರೂ ಕೂಡ ಅವ್ರ ಜೊತೆ ಹಿಂದಿಯಲ್ಲೇ ಮಾತನಾಡ್ತೀವಲ್ಲ.
ಮಾತಾಡ್ತಿದ್ದೆ.
ಇದುವರೆಗೂ 15 ವರ್ಷ ಆದವನಿಗೆ ಕನ್ನಡ ಕಲಿಯುವ ಅನಿವಾರ್ಯತೆ ನಾವು ಸೃಷ್ಟಿ ಮಾಡಿಲ್ಲ.
ಹ್ಞೂ. ಸೃಷ್ಟಿ ಮಾಡಿದ್ರು, ಕರೆಕ್ಟ್.
ಯಾಕೆಂತಂದರೆ ಅವನ ಭಾಷೆಯಲ್ಲೇ ನಾವು ಮಾತನಾಡ್ತಾ ಇದ್ದೀವಿ, ನಾವು ಕಲ್ತು ಬಿಟ್ಟಿದ್ದೀವಿ ಭಾಷೆ, ಅದನ್ನು ನಾವು ಹಿರಿಮೆ ಅಂತ ಹೇಳ್ಕೊತಾ ಇದ್ದೀವಿ.
ಹ್ಞೂ. ಕರೆಕ್ಟ್. ಹ್ಞೂ
ಬಟ್ ಒಂದು ಭಾಷೆ ಅಂತಂದರೆ ಅದು ಭಾಷೆ ಮಾತ್ರ ಆಗಿರೋಲ್ಲ, ಅಲ್ಲಿನ ಸಂಸ್ಕೃತಿ ಆಗಿರುತ್ತೆ, ಅಲ್ಲಿನ ಸಂಬಂಧಗಳಾಗಿರುತ್ತೆ, ಅಲ್ಲಿನ ಆಚಾರ ವಿಚಾರ ಸಂಪ್ರದಾಯ ಎಷ್ಟೆಲ್ಲ ಇರುತ್ತೆ, ಒಂದು ಒಗ್ಗಟ್ಟು ಎಲ್ಲ ಇರುತ್ತೆ.
ಹ್ಞೂ. ಕರೆಕ್ಟ್.
ಈ ಭಾಷೆ ಕಾರಣಕ್ಕೆ ಅದೆಲ್ಲವೂ ಹೋಗ್ಬಿಟ್ರೆ ಸೊ ನಾವು ಕಳ್ಕೊಂಡ್ವಿ, ನಮ್ಮ ಬೇರನ್ನೇ ಕಳ್ಕೊಂಬಿಟ್ವಿ. ಆ ಕಾರಣಕ್ಕೋಸ್ಕರ ನಾನು ಕನ್ನಡಿಗ ಗಟ್ಟಿಯಾಗಬೇಕು ಅಂತ ಹೇಳಿದ್ದು. ನಾನು ಒಬ್ಬ ಉದ್ಯಮಿಯಾಗಿ ನಿಂತ್ಕೊಂಡ್ರೆ ನನ್ನ ಸುತ್ತ ನಾನು ಕನ್ನಡಿಗರನ್ನೇ ಇಟ್ಕೋತೀನಲ್ವಾ. ಸೊ ನಾನು ಕನ್ನಡದಲ್ಲೇ ಮಾತಾಡ್ತೀನಿ ಅಂತ ಗೊತ್ತಾದಾಗ ಅವನು ಬಂದು ಅವನು ನನ್ನ ಹತ್ರ, ಸರ್ ನನಗೆ ಕನ್ನಡ ಗೊತ್ತು ಸರ್ ಅಂತಲೇ ಫಸ್ಟ್ ಮಾತನಾಡ್ತಾನೆ. ಈಗ ಎಷ್ಟೋ ಜನ ಇಂಟರ್ವ್ಯೂಗೆ ಬರ್ತಾರೆ, ನನ್ನ ಆಫೀಸು ಸುತ್ತಮುತ್ತ ಹಿಂಗೆಲ್ಲ ನೋಡಿದ ತಕ್ಷಣ ಫಸ್ಟ್ ಬಂದ ತಕ್ಷಣ ನಮಸ್ಕಾರ ಸರ್ ಅಂತ ಕನ್ನಡದಲ್ಲಿ ಶುರು ಮಾಡ್ತಾನೆ.
ಹ್ಞೂ
ಇಲ್ಲ ಅಂತಂದಿದ್ರೆ ಅವ್ರು ಮಾತಾಡೋದೇ ಗುಡ್ ಮಾರ್ನಿಂಗ್ ಸರ್, ಕೇಸಾಯಿ ಸರ್, ಇದು ಶುರು ಮಾಡೋದು.
ಹಿಂದಿನ ಶುರು ಮಾಡ್ತಾರೆ. ಓಕೆ,
ಸೊ ಅದರಿಂದ ನಾವು ಆ ಅನಿವಾರ್ಯತೆಯನ್ನು ಸೃಷ್ಟಿ ಮಾಡಬೇಕು ಅನ್ನೋಂಥದ್ದು ನನ್ನ ಉದ್ದೇಶ.
ಸೃಷ್ಟಿ ಮಾಡೋದು ಕರೆಕ್ಟು. ಇವತ್ತು ನೀವು ಹೇಳ್ದಂಗೆ ಗಲ್ಲಿ ಗಲ್ಲಿಲಿ ಕೂಡ ಅವರೇ ಸಿಗ್ತಾರೆ. ನಮ್ಮ ಕನ್ನಡಿಗರದ್ದು ಒಂದು ದೊಡ್ಡ ಗುಣ ಏನಂತಂದರೆ ಅವರ ಭಾಷೆಯಲ್ಲಿ ಮಾತಾಡ್ಬಿಡೋದು.
ಕರೆಕ್ಟ್.
ಇದೊಂದು ಸಮಸ್ಯೆಯಾಗಿ ಪರಿಣಮಿಸ್ತದೆ. ಓಕೆ ಸರ್, ನಿಮ್ಮ ಹೋರಾಟದ ಆ ದಿನ ಬಗ್ಗೆ ಒಂಚೂರು ಮಾತಾಡ್ತಾ ಹೋಗೋಣ. ಎಲ್ಲೋ ಒಂದು ಕಡೆ ಕನ್ನಡ ಪರ ಸಂಘಟನೆಗಳು ಅಥವಾ ಕನ್ನಡ ಪರವಾಗಿ ಏನಾದರೂ ಮಾತಾಡ್ಬೇಕಂದ್ರೆ ಅಲ್ಲಿ ನಿಮ್ಮ ಧ್ವನಿ ಎತ್ತುತ್ತೀರಿ, ಕನ್ನಡ ಪರವಾಗಿ ಯಾವಾಗಲೂ ಇರ್ತೀರಿ ಒಂದಷ್ಟು. ಹಾಗೆಯೇ ಕನ್ನಡ ಶಾಲೆಗಳು ಕೂಡ ಈಗ ಹೀನಾಯ ಸ್ಥಿತಿಯಲ್ಲಿವೆ, ಮುಚ್ಚುವಂಥ ಪರಿಸ್ಥಿತಿಯಲ್ಲಿ. ಸೊ ಆಗ ನೋಡಿದ್ರೆ ನೀವು ಒಂದಷ್ಟು ಶಾಲೆಗಳನ್ನು ಕೂಡ ಆಧುನೀಕರಣ ಮಾಡಿಸಿದ್ದೀರಿ. ಸೊ ಶಾಲೆಗಳು ಕೂಡ ಮುಚ್ಚುವಂಥ ಪರಿಸ್ಥಿತಿ ಬಂತು.
ಕನ್ನಡ ಅನ್ನುವಂಥದ್ದು ನನಗೆ ತಾಯಿಯಷ್ಟೇ ಪ್ರೀತಿ.
ಹೌದು ಸರ್.
ಸೊ ಕನ್ನಡದ ಬಗ್ಗೆ ನನಗೇನು ಅಂದರೆ, ಇಲ್ಲಿ ನಮ್ಮಲ್ಲಿ ಸಮಸ್ಯೆಗಳು, ಮೂಲಭೂತವಾದಂಥ ಸಮಸ್ಯೆಗಳಿದ್ದಾವೆ. ನಾವೆಲ್ಲರೂ ಕೂಡ ನಮ್ಮಲ್ಲಿರುವಂತಹ ಬಹುತೇಕ ರಾಜಕಾರಣಿಗಳ ಶಿಕ್ಷಣ ಸಂಸ್ಥೆಗಳಿದ್ದಾವೆ. ಅವು ಎಲ್ಲೆಲ್ಲಿ ಬರ್ತಾವೋ ಅಲ್ಲೆಲ್ಲ ಒಂದೊಂದು ಸರ್ಕಾರಿ ಶಾಲೆಯನ್ನು ಕೊಲೆ ಮಾಡಲಾಗುತ್ತೆ.
ಹ್ಞೂ
ಅಲ್ಲಿ ಆಡಳಿತ ಯಂತ್ರ ಕಂಪ್ಲೀಟಾಗಿ ವರ್ಕ್ ಮಾಡುತ್ತೆ. ಅಲ್ಲಿನ ಶಾಸಕರಿಗೆ, ಅಲ್ಲಿನ ಸಚಿವರುಗಳಿಗೆ ಆಡಳಿತ ಯಂತ್ರ ಸಪೋರ್ಟಾಗಿ ನಿಲ್ಲುತ್ತೆ. ಅವರಿಗೆ ಸರ್ಕಾರಿ ಶಾಲೆಗೆ ಮಕ್ಕಳು ಹೋಗದೇ ಇದ್ದರೆ ಅವರಿಗೆ ಲಾಭವೇ ಆಗಿರೋದ್ರಿಂದ ಆದಷ್ಟು ಸರ್ಕಾರಿ ಶಾಲೆಗಳು ಮುಚ್ಚೋಗಲಿ ಅಂತಲೇ ಆಶಿಸ್ತಾರೆ.
ಹ್ಞೂ ಹ್ಞೂ ಕರೆಕ್ಟ್.
ನಾವೇನು ಅಂದ್ಕೊಂಡ್ವಿ, ಒಂದಷ್ಟು ಶಾಲೆಗಳನ್ನು ಒಂದಷ್ಟು ಸ್ಮಾರ್ಟ್ ಎಜುಕೇಷನ್ ಅಂತ ಮಾಡೋಣ, ಪ್ರೈವೇಟ್ ಸ್ಕೂಲಲ್ಲಿ ಕೊಟ್ಟ ಹಾಗೆ ಸಿಸ್ಟಮ್ ಕೊಡೋಣ, ಒಂದು LED screen ಕೊಡೋಣ, ಒಂದು ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಬಿಟ್ಟು ಆ್ಯಪ್ಸ್ ಮುಖಾಂತರ ಇಂಗ್ಲೀಷನ್ನು ಕಲಿಸೋಣ, ಬೇರೆ ಬೇರೆ ವಿಚಾರಗಳನ್ನು ಮಕ್ಕಳಿಗೆ ಹೇಳ್ಕೊಡೋಣ, ಅದು ಹಳ್ಳಿಗಡಿನ ಮಕ್ಕಳು ಅಂತ ಹೇಳಿ ಅಂದ್ಕೊಂಡ್ವಿ. ಸೊ ಒಂದು 7 ಶಾಲೆನ ಹಾಗೆ ಮಾಡಿದ್ವಿ.
ಹ್ಞೂ
ಅದಾದಮೇಲೆ ಹಳ್ಳಿಗಳು ಕೂಡ ಹಾಳಾಗಿದ್ದಾವೆ. ಸೊ ಪ್ರತಿ ಹಳ್ಳಿಗೂ ಹೋದಾಗಲೂ ಕೂಡ ಅಲ್ಲಿನ SDMC members ಅವರೆಲ್ಲ ಪಕ್ಕಕ್ಕೆ ಕರ್ಕೊಂಡೋಗಿ, ನೀವೇನೋ ಚೆನ್ನಾಗಿ ದುಡ್ಡು ಮಾಡ್ತಾ ಇರ್ತೀರ ಅನಿಸುತ್ತೆ, ನಮ್ಗೆ ಇಷ್ಟು ಕೊಟ್ಟರೆ ನೀವು ಒಳಗಡೆ ಇದು ಮಾಡೋದು ನಮ್ಮ ಸ್ಕೂಲಲ್ಲಿ ಮಾಡೋಕ್ಕಾಗೋದು ಅಂತ.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಅಸಹ್ಯ ಅನ್ನಿಸ್ತಾ ಇದೆಲ್ಲ ಕೂಡ. ಒಂದು ಸರ್ಕಾರಿ ಶಾಲೆ ಅನ್ನುವಂಥದ್ದು ದುಡಿಮೆಯ ಭಾಗ ಆಗುತ್ತೆ ಅಂತಂದರೆ ಮನಸ್ಸಿಗೆ ನೋವಾಗುವಂಥ ವಿಷಯ. ಅದರಿಂದ ಅದನ್ನು ಬಿಟ್ಟು ಆಮೇಲೆ ಸಸಿ ನೆಡುವಂತಹ ಕೆಲಸಗಳನ್ನು ಶುರು ಮಾಡಿದ್ವಿ.
ಕಾರ್ಯಕ್ರಮ ಮಾಡ್ತೀರಿ,
ಸುಮಾರು 1 ಲಕ್ಷ ಸಸ್ಯಗಳನ್ನು ಇದುವರೆಗೂ ನೆಟ್ಟಿದ್ದೇವೆ.
ನಟ್ಟಿದ್ದೀರಿ. ಹ್ಞೂ
ಅದರಲ್ಲಿ ಸುಮಾರು ಇಲ್ಲಿ ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ನಾನೇ ಖುದ್ದಾಗಿ ಗಡಾರಿ ಎತ್ಕೊಂಡು ಮಾಡಿರೋಂಥ ಒಂದು 1100 ಸಸ್ಯಗಳು ನನಗಿಂತ 2 ಪಟ್ಟು ಎತ್ತರವಾಗಿ ಬೆಳೆದು ನಿಂತಿದ್ದಾವೆ.
ಹ್ಞೂ ಹೆಮ್ಮರವಾಗಿದ್ದಾವೆ. ಹ್ಞೂ
ಹೀಗೆ ಒಂದಷ್ಟು ಸಮಾಜಮುಖಿ ಕೆಲಸಗಳನ್ನು ಡಾಕ್ಟರ್ ವಿಷ್ಣುವರ್ಧನ್ ಅವರ ಹೆಸರಲ್ಲಿ ಸಮಾಜಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದರು.
Yes sir.
ನಾನು ನನ್ನ ಹೆಸರಲ್ಲೇ ಟ್ರಸ್ಟ್ ಮಾಡ್ಕೊಂಡು ಹೋದರೆ ಅದು ಹೆಚ್ಚಿನ ಜನಕ್ಕೆ ರೀಚ್ ಆಗಲ್ಲ ಒಂದು.
ಹ್ಞೂ
ಎರಡನೇದು, ಯಾಕೆ ರೀಚ್ ಆಗಬೇಕಂದ್ರೆ ನನ್ನ ಸ್ವಂತಕ್ಕಲ್ಲ, ಹಾಗೆ ರೀಚ್ ಆದಾಗ ಇನ್ಯಾರಿಗೋ ಇನ್ಸ್ಪೈರ್ ಆಗಿ ಇನ್ನೊಂದಷ್ಟು ದತ್ತತೆ ಶಾಲೆಗಳು ದತ್ತೋಗೋತಾರಲ್ಲ, ಇನ್ನೊಂದಷ್ಟು ಗಿಡ ನೆಡ್ತಾರಲ್ಲ, ವಿಷ್ಣುವರ್ಧನ್ ಅಭಿಮಾನಿಗಳು ಹೀಗೆ ಮಾಡಿದ್ರಂತೆ ಕಣೋ, ನಾವು ಹಿಂಗೆ ಮಾಡೋಣ ಅಂತ ಹೇಳ್ಬಿಟ್ಟು ರಾಜ್ಕುಮಾರ್ ಅಭಿಮಾನಿಗಳು, ಅವ್ರು ಹಂಗೆ ಮಾಡಿದ್ರಂತೆ ಕಣೋ ಇಲ್ಲಿ ಅಂತ ಸುದೀಪ್ ಅವರ ಅಭಿಮಾನಿಗಳು, ಹೀಗೊಂದು ಬದಲಾವಣೆ ಆಗುತ್ತಲ್ಲ.
ಕರೆಕ್ಟ್. ಕರೆಕ್ಟ್.
ಸೊ ನಾನೊಬ್ಬ ವೈಯಕ್ತಿಕವಾಗಿ ಮಾಡಿದಾಗ ನನ್ನ ಕುಟುಂಬ ಕೇಳ್ಬೋದು, ನನ್ನ ಸ್ನೇಹಿತರು ಕೇಳ್ಬೋದು.
ಮುನ್ನುಡಿ.
ಸೊ ಅದಕ್ಕೆ ಕೊಡೋದು ಏನೇ ಇದ್ದರೂ ಸಮಾಜಕ್ಕೆ ಅದನ್ನು ಇವ್ರ ಮುಖಾಂತರ ಕೊಡೋಣ ಅಂತ ಅಂದ್ಕೊಂಡು ಅವರ ಹೆಸರು ಮುಖಾಂತರ ಕೊಡ್ತಾ ಬಂದೆ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.